Hey guys, ಎಲ್ರಿಗೂ ನಮಸ್ತೆ. ಬಂಧುಗಳೇ, ನಾನು ನಿಮ್ಮ ನಾಗರಾಜ್ ಮಜ್ಗಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಮ್ಯಾಥ್ಸ್ ಅಡ್ಡ ಹಾಗೂ ಜಾಬ್ ಬುಕ್ ಒಂದು ಆನ್ಲೈನ್ ಆ್ಯಪ್ ಎರಡಕ್ಕೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಫ್ರೆಂಡ್ಸ್, SSC GD 2025 ಇನ್ನೇನು ಕೇವಲ ಕೇವಲ ಜಸ್ಟ್ 2 ಮಂತ್, ಎರಡೇ ಎರಡು ತಿಂಗಳಲ್ಲಿ ಪರೀಕ್ಷೆ ಪ್ರಾರಂಭ ಆಗುತ್ತೆ. ಸೊ ಇನ್ನೇನು ಪರೀಕ್ಷೆಯನ್ನು ಪಾಸ್ ಮಾಡಿಬಿಡಬೇಕು ಅನ್ನುವಂತಹ ಒಂದು ಉತ್ಸಾಹದೊಂದಿಗೆ ತಾವೆಲ್ಲರೂ ಇದ್ದೀರಿ. ಆದರೆ ಇಷ್ಟರೊಳಗಾಗಿ ತಮಗೆ ಒಂದು ಅಡ್ಡಗಾಲು ಹಾಕ್ತಾ ಇರತಕ್ಕಂಥ ಸಬ್ಜೆಕ್ಟ್ ಯಾವುದು ಅಂತ ನೋಡಿದಾಗ ಅದು ಮ್ಯಾಥ್ಸ್ ಅಂತ ಅನ್ಕೊಂತೀನಿ. ಎಲ್ರಿಗೂ ಕೂಡ ಮ್ಯಾಥ್ಸ್, ಹೌದಾ? ಈ ಆಪ್ಟಿಟ್ಯೂಡ್ ಸೆಕ್ಷನ್ನ ಒಂದು ಮ್ಯಾಥ್ಸ್ ಏನಾಗಿದೆ ಅಂತಾರೆ ತುಂಬ ಕಷ್ಟಕರವಾಗಿರತಕ್ಕಂಥದ್ದು ಅಂತೇಳಿ ಎಲ್ರಿಗೂ ಕೂಡ ಗೊತ್ತು, ನನಗೂ ಕೂಡ ಗೊತ್ತು. ಬಂಧುಗಳೇ, ಈ ಮಾತು ಶುದ್ಧ ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮ್ಯಾಥ್ಸ್ ಅಂತಂದ್ರೆ ನಮ್ಮ ಮನಸ್ಸಿನೊಳಗಿಳಿಯುವಂಥ ಒಂದು ವಿಷಯವಾಗಿದೆ. ಸೊ ಇಂತಹ SSC GD 2025 ಹಾಗೂ RPF 2025, RRB NTPC 2025 ಯಾವುದೇ ಒಂದು ಪರೀಕ್ಷೆ ಆಗಲಿ, ಸೊ ಆ ಒಂದು ಪರೀಕ್ಷೆಗಳಿಗೆ ನಾನು ನಿಮಗೆ ಮ್ಯಾಥ್ಸನ್ನು ಹೇಳ್ಕೊಡೋದಕ್ಕೆ ಬರ್ತಾ ಇದ್ದೀನಿ. ಅದು ಕೂಡ 100% ಗುಲ್ಗುಚ್ಚಿ ಟ್ರಿಕ್ಸ್ನೊಂದಿಗೆ. ಬಂಧುಗಳೇ, ನಮ್ಮ ಮ್ಯಾಥ್ಸ್ ಅಡ್ಡ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಜೊತೆಗೆ ನಮ್ಮ ಒಂದು ಜಾಬ್ ಬುಕ್ ಅಕಾಡೆಮಿ ಬೆಳಗಾವಿ ಅನ್ನುವಂಥ ಆ್ಯಪ್ ಆಗಿರ್ಬೋದು. ಸೊ ಇವೆರಡರಲ್ಲಿ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಟ್ರಿಕ್ಸ್ಗಳ ಮೂಲಕ ಗಣಿತವನ್ನು ಹೇಳ್ತಾ ಇದ್ದೀನಿ. ಬಂಧುಗಳೇ, ಸೊ ಈ ಒಂದು ಸೆಷನನ್ನು ನಾನು ಯಾವುದಕ್ಕೋಸ್ಕರ ಮೀಸಲಿಟ್ಟಿದ್ದೀನಿ ಅಂತಂದರೆ, ಸೊ ಮ್ಯಾಥ್ಸನ್ನು ಸೋ ಸಿಂಪಲ್ ಆಗಿ 14ರಿಂದ 15 ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಆನ್ಸರ್ ಮಾಡಬಹುದು ಹಾಗೂ 20ಕ್ಕೆ 20 ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಆನ್ಸರ್ ಮಾಡಬಹುದು ಅನ್ನುವಂಥರ ಕುರಿತು ನಾನಿಲ್ಲಿ ಮಾತನಾಡ್ತಾ ಇದ್ದೀನಿ. ಬಂಧುಗಳೇ, ಇಲ್ಲಿ ನಮ್ಮ ಮ್ಯಾಥ್ಸ್ ಅಡ್ಡಾದಲ್ಲಿ ಇದು ವಿಶೇಷವಾಗಿರತಕ್ಕಂಥ ಸೆಷನ್ನು. ಸೊ ಈ ಒಂದು ಸೆಷನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದರ ಮೂಲಕ, ಬೆಲ್ ಬಟನ್ ಒಂದು ಕ್ಲಿಕ್ ಮಾಡೋದರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಹಾಗಿದ್ರೆ ಬಂಧುಗಳೇ, SSC GD 2025 maths out of out ಹೇಗೆ ತೆಗಿಬೇಕು ಅಥವಾ ಹೆಚ್ಚು ಸ್ಕೋರ್ ಆಗಬೇಕಾ, ಹಾಗಾದರೆ ಈ ಟಾಪಿಕ್ಗಳನ್ನು ಕಡ್ಡಾಯವಾಗಿ ಅಧ್ಯಯನ ಮಾಡಬೇಕು ಅಂತಂದರೆ ಯಾವ ಟಾಪಿಕ್ಗಳನ್ನು ಕಡ್ಡಾಯವಾಗಿ ಅತಿ ಹೆಚ್ಚು ನಾವು ಅಧ್ಯಯನ ಮಾಡಬೇಕು ಅಂತ ಹೇಳಿ ನಾವು ಇವತ್ತೇನು ಮಾಡೋಣ, ಡಿಸ್ಕಸ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಲಿಸ್ಟ್ ಮಾಡಿಟ್ಟಿದ್ದೀನಿ. ಏನು ಲಿಸ್ಟ್ ಮಾಡಿಟ್ಟಿದ್ದೀನಿ ಅಂತಂದರೆ ಯಾವೆಲ್ಲ ಟಾಪಿಕ್ಗಳಿಂದ ಯಾವ ವರ್ಷ ಎಷ್ಟು ಪ್ರಶ್ನೆಗಳು ಬಂದಿದೆ ಅಂತ ಹೇಳಿ. ಇಲ್ಲಿ ನಾವು 2023ರಲ್ಲಿ ನೋಡುವಂಥ ಸಂದರ್ಭದಲ್ಲಿ, 2023 ಮತ್ತು 24ರಲ್ಲಿ ನೋಡುವಂಥ ಸಂದರ್ಭದಲ್ಲಿ percentage, profit and loss, time, speed, distance, work and time, mensuration, ratio and proportion, discount, compound interest, average, LCM, HCF ಇವೆಲ್ಲ ಏನು ಅಂತ ಕೇಳಿದ್ರೆ ಅತಿ ಹೆಚ್ಚು ಬಂದಿರತಕ್ಕ ಪ್ರಶ್ನೆಗಳು ಬಂದಿರತಕ್ಕಂಥ ಟಾಪಿಕ್ಗಳು. ಹಾಗಿದ್ರೆ ಇವು ಎರಡನ್ನೂ ಮರ್ಜ್ ಮಾಡಿ ಈ ಬಾರಿ ಯಾವ ಒಂದು ಟಾಪಿಕ್ನಿಂದ ಹೆಚ್ಚು ಪ್ರಶ್ನೆಗಳು ಬರುತ್ತೆ, ಯಾವ ಟಾಪಿಕ್ಗಳನ್ನು ಮಾಡಿದಾಗ ನೀವು 14ರಿಂದ 15 ಪ್ರಶ್ನೆಗಳಿಗೆ ಆನ್ಸರ್ ಮಾಡಬಹುದು. ಬಂಧುಗಳೇ, ಇಲ್ಲಿ ಕೇವಲ 10 ಟಾಪಿಕ್ಗಳನ್ನು ನೀವು ಪರ್ಫೆಕ್ಟ್ ಮಾಡಿದ್ದೆ ಆದರೆ, ಎಷ್ಟು? ಕೇವಲ 10 ಟಾಪಿಕ್ಗಳನ್ನು ಪರ್ಫೆಕ್ಟ್ ಮಾಡಿದ್ದೆ ಆದರೆ ಸೊ ನೀವೇನು ಮಾಡಬಹುದು ಅಂತಂದ್ರೆ 14ರಿಂದ 15 ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡಬಹುದು ಅಂತ ಹೇಳಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಒಂದು 2023 ಆಗಿರ್ಬೋದು, 2024 ಆಗಿರ್ಬೋದು, ಎಷ್ಟು ಟಾಪಿಕ್ಗಳು ಕವರ್ ಆಗಿದೆ ಅಂತ ನೋಡಿದಾಗ 2023ರಲ್ಲಿ ಒಟ್ಟು 18 ಟಾಪಿಕ್ಗಳು ಕವರ್ ಆಗಿದೆ ಅಂತ ನೋಡ್ತಾ ಇದ್ವಿ. ಹಾಗೆಯೇ 2024ರಲ್ಲಿಯೂ ಕೂಡ ಒಟ್ಟು 18 ಟಾಪಿಕ್ಗಳು ಕವರ್ ಆಗಿದೆ. ಹಾಗಾದ್ರೆ 2025ರಲ್ಲೂ ಕೂಡ 18 ಟಾಪಿಕ್ಗಳು ಕವರ್ ಆಗುತ್ತೆ. ಆದ್ರೆ ನಿಮ್ಗೆ ಗೊತ್ತಿರಲಿ, ಅದರಲ್ಲಿ ನಾವು ಆಯ್ದ 10 ಟಾಪಿಕ್ಗಳನ್ನು ನೀವೇನಾದರೂ ಪರ್ಫೆಕ್ಟ್ ಆಗಿ ಮಾಡಿದ್ರೆ 14ರಿಂದ 15 ಪ್ರಶ್ನೆಗಳಿಗೆ ಆನ್ಸರ್ ಮಾಡಬಹುದು, 28ರಿಂದ 30 ಅಂಕಗಳನ್ನ ಅಲ್ಲೇ ತಗೋಬಹುದು. ಹಾಗಾದ್ರೆ ಅಂತಹ ಟಾಪಿಕ್ಗಳು ಯಾವುವು? ಸೊ ಯಾವೆಲ್ಲ ಟಾಪಿಕ್ಗಳನ್ನ ನಾವು ಅತಿ ಹೆಚ್ಚಾಗಿ ಅಧ್ಯಯನ ಮಾಡಬೇಕು ಅಂತೇಳಿ ನೀವೇನಾದ್ರೂ ಅನ್ಕೊಂಡಿದ್ರೆ ಸೊ ಇಲ್ಲಿದೆ ನಿಮಗೆ ಒಂದು ಉತ್ತರ. ಸೊ ಹಾಗಾದ್ರೆ ಇಲ್ಲಿ ಫಸ್ಟ್ ಪ್ರಾಫಿಟ್ ಅಂಡ್ ಲಾಸ್ ಬಂಧುಗಳೇ, 2023, 2024 ಎರಡನ್ನು ಮರ್ಜ್ ಮಾಡಿದಾಗ ಒಟ್ಟು 310 ಪ್ರಶ್ನೆಗಳು ಬಂದಿದೆ. ಎಷ್ಟು? ಒಟ್ಟು 310 ಪ್ರಶ್ನೆಗಳು ಪ್ರಾಫಿಟ್ ಅಂಡ್ ಲಾಸ್ ಎನ್ನುವಂಥ ಒಂದು ಟಾಪಿಕ್ನಿಂದ ಬಂದಿದೆ. ಲಾಭ ಮತ್ತು ನಷ್ಟ, ಹೌದಾ? ಯಾವ ಟಾಪಿಕ್ನಿಂದ? ಲಾಭ ಮತ್ತು ನಷ್ಟ ಎನ್ನುವಂಥ ಟಾಪಿಕ್ನಿಂದ 310 ಪ್ರಶ್ನೆಗಳು ಬಂದಿದೆ. ಆದ್ದರಿಂದ ನೀವೇನ್ ಮಾಡಬೇಕು? ಅತಿ ಹೆಚ್ಚಿನ ಗಮನವನ್ನ ನೀವು ಎಲ್ಲಿ ನೀಡಬೇಕು? ಪ್ರಾಫಿಟ್ ಅಂಡ್ ಲಾಸ್ ಕೂಡ ನೀಡಲೇಬೇಕು ಅಂತ ನೋಡ್ತಾ ಇದ್ವಿ. ಇನ್ನು ಸೆಕೆಂಡ್ ಒನ್ ಟಾಪಿಕ್ ಯಾವುದು ಅಂತ ನೋಡಿದಾಗ ಪರ್ಸೆಂಟೇಜ್ ಅಂತ ನೋಡ್ತಾ ಇದ್ವಿ. ಯಾವುದು? ಪರ್ಸೆಂಟೇಜ್. 2023, 2024 ಎರಡು ಸೇರಿ 279, 279 ಪ್ರಶ್ನೆಗಳು ಪರ್ಸೆಂಟೇಜ್ ಟಾಪಿಕ್ನಿಂದ ಬಂದಿದೆ. ಆದ್ದರಿಂದ ನಿಮ್ಮ ಪರ್ಸೆಂಟೇಜ್ ಹೆಚ್ಚಾಗಬೇಕು ಅಂತಂದ್ರೆ percentage topic is should I must. Okay, so ಹಾಗಾದ್ರೆ ಮುಂದಿನ ಟಾಪಿಕ್ ಯಾವುದು ಅಂತ ನೋಡಿದಾಗ ಟೈಮ್ ಅಂಡ್ ವರ್ಕ್. ಯಾವುದು? ಟೈಮ್ ಅಂಡ್ ವರ್ಕ್ ಅಂತ ನೋಡ್ತಾ ಇದೀವಿ. ಇಲ್ಲಿ ಕಾಲ ಮತ್ತು ಕೆಲಸ ಎನ್ನುವಂತ ಒಂದು ಅಧ್ಯಾಯದಿಂದ 263 ಪ್ರಶ್ನೆಗಳು ಬಂದಿದೆ. 2023, 2024 ನೋಡಿದಾಗ 263 ಪ್ರಶ್ನೆಗಳು ಬಂದಿದೆ. ಸೊ ಇಂಪಾರ್ಟೆಂಟ್ ಆಗಿರತಕ್ಕಂಥ ಟಾಪಿಕ್ ಅಂತ ಹೇಳ್ತಾ ಇದ್ದೀನಿ. ಹಾಗೇನೆ ನೆಕ್ಸ್ಟ್ ಬರುವಂತದ್ದು ರೇಷಿಯೋ ಅಂಡ್ ಪ್ರಪೋರ್ಷನ್ ಅಂತ ನೋಡ್ತಾ ಇದೀವಿ. ಯಾವುದು? ಅನುಪಾತ ಮತ್ತು ಸಮಾನುಪಾತದಿಂದ ಸುಮಾರು 234 ಪ್ರಶ್ನೆಗಳು 2023, 24 ಸೇರಿಸಿ ಬಂದಿರತಕ್ಕಂಥದ್ದು. ಹೌದಾ? ರೇಷಿಯೋ ಅಂಡ್ ಪ್ರಪೋರ್ಷನ್ ಅಂತ ನೋಡ್ತಾ ಇದೀವಿ. ಸೊ ಇಂಪಾರ್ಟೆಂಟ್ ಆಗಿರತಕ್ಕಂಥ ಟಾಪಿಕ್. ಹಾಗೇನೆ ಟೈಮ್, ಸ್ಪೀಡ್ ಅಂಡ್ ಡಿಸ್ಟೆನ್ಸ್ ಅಂತ ನೋಡ್ತಾ ಇದೀವಿ. ಸುಮಾರು 224 ಪ್ರಶ್ನೆಗಳು, 224 ಪ್ರಶ್ನೆಗಳು ಬಂದಿರತಕ್ಕಂಥದ್ದು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ಒಂದು ಟಾಪಿಕ್ ಆಗಿದೆ. ಇನ್ನು ಮೆನ್ಸುರೇಷನ್, ಕ್ಷೇತ್ರಫಲ ಅಂತ ಏನು ಹೇಳ್ತೀವೋ 208, 208, 208 ಪ್ರಶ್ನೆಗಳು ಏನಾಗಿದೆ ಮೆನ್ಸುರೇಷನ್ ಇಂದ ಬಂದಿದೆ. ಆದರೆ ಸಾಕಷ್ಟು ಜನ ಈ ಟಾಪಿಕ್ನಲ್ಲಿ ವೀಕ್ ಆಗಿರ್ತಾರೆ. ನೀವು ಈ ಟಾಪಿಕ್ನಲ್ಲಿ ವೀಕ್ ಆದರೆ ಸುಮಾರು 4ರಿಂದ 6 ಅಂಕಗಳು ಅಥವಾ 6ರಿಂದ 4 ಅಂಕಗಳನ್ನ, ಮಿನಿಮಮ್ 4 ಅಂಕಗಳನ್ನ ನೀವು ಕಳ್ಕೊಳ್ಬಹುದು. ಯಾವುದರಿಂದ? ಮೆನ್ಸುರೇಷನ್ ಎನ್ನುವಂಥ ಟಾಪಿಕ್ನಿಂದ. ಇದು ನಿಮಗೆ ಗೊತ್ತಿರಬೇಕು. ಎಸ್, ಇನ್ನ ನೆಕ್ಸ್ಟ್ ಒಂದು ಟಾಪಿಕ್ ಅಂತ ಬಂದಾಗ ಡಿಸ್ಕೌಂಟ್.
ಹೌದಾ? ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಈ ಟಾಪಿಕ್ ಅನ್ನ ಬಿಟ್ಟು ಡಿಸ್ಕೌಂಟ್ ತೆಗೆದುಕೊಳ್ಳುವ ಹಾಗಿಲ್ಲ. ಯಾಕಂದ್ರೆ ಡಿಸ್ಕೌಂಟ್ ಇಂದ 205, 205 ಪ್ರಶ್ನೆಗಳು 2023, 2024ರಲ್ಲಿ ಸೇರಿ 205 ಪ್ರಶ್ನೆಗಳು ಬಂದಿದೆ. ಆದ್ದರಿಂದ ನೀವು ಈ ಒಂದು ಟಾಪಿಕ್ ಅನ್ನು ಕೂಡ ಮರೆಯುವ ಹಾಗಿಲ್ಲ. ಇನ್ನು ಹಾಗೇನೆ ಅವರೇಜ್, ಹೌದಾ? ಎವರೇಜ್, ಹೌದಾ? ಸರಾಸರಿಯ ಮೇಲೆ ಏನಾಗಿದೆ ಅಂತಂದ್ರೆ ಸುಮಾರು 192 ಪ್ರಶ್ನೆಗಳು 2023 ಮತ್ತು 2024ರಲ್ಲಿ ಬಂದಿದೆ. ಆದ್ದರಿಂದ ಈ ಒಂದು ಟಾಪಿಕ್ ಕೂಡ ಏನಾಗಿದೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿದೆ, ಹೌದಾ? ಸರಾಸರಿ. ಹಾಗೇನೆ ನೆಕ್ಸ್ಟ್ ಬರುವಂಥದ್ದು ಸಿಂಪ್ಲಿಫಿಕೇಶನ್, ಹೌದಾ? ಸಿಂಪ್ಲಿಫಿಕೇಶನ್ ಇಲ್ಲಿ ಬಾಡ್ಮಸ್ ರೂಲ್ ಆಗಿರ್ಬೋದು. ಸೊ ಸಿಂಪ್ಲಿಫಿಕೇಶನ್ ಒಳಗೊಂಡಂತೆ 172 ಪ್ರಶ್ನೆಗಳು ಬಂದಿದೆ. 172 ಪ್ರಶ್ನೆಗಳು ಎಲ್ಲಿಂದ, ಈ ಒಂದು ಟಾಪಿಕ್ನಿಂದ ಬಂದಿದೆ ಅಂತ ನೋಡ್ತಾ ಇದೀವಿ. ಇದನ್ನು ಕೂಡ ನೀವೇನು ಮಾಡುವಂತಿಲ್ಲ, ಮರೆಯುವ ಹಾಗಿಲ್ಲ. ಇನ್ನ ಕಂಪೌಂಡ್ ಇಂಟ್ರೆಸ್ಟ್ ನೋಡಿ, simple interest and compound interest, ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ. ಅದರಲ್ಲಿ ಚಕ್ರ ಬಡ್ಡಿಯ ಮೇಲೆ 2023, 2024 ಎರಡನ್ನು ಸೇರಿಸಿದಾಗ 162 ಪ್ರಶ್ನೆಗಳು ಬಂದಿದೆ. ಇನ್ನು 2023, 2024ರ ಸಿಂಪಲ್ ಇಂಟ್ರೆಸ್ಟ್ನಿಂದ 55 ಪ್ರಶ್ನೆಗಳು ಬಂದಿದೆ. ಎರಡನ್ನು ಸೇರಿಸಿದಾಗ 217 ಪ್ರಶ್ನೆಗಳು ಬಂದಿದೆ, 217. ಆದ್ದರಿಂದ ಇದು ಕೂಡ compound interest and simple interest ಬಹಳ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಬಂಧುಗಳೇ, ಒಟ್ಟು ಇಲ್ಲಿ ಇರ್ತಕ್ಕಂಥ ಟಾಪಿಕ್ಗಳ ಸಂಖ್ಯೆ ಎಷ್ಟು ಅಂತ ನೋಡಿದಾಗ 1, 2, 3, 4, 5, 6, 7, 8, 9, 10. ಫ್ರೆಂಡ್ಸ್, ಈ 10 ಟಾಪಿಕ್ಕನ್ನು ನೀವೇನಾದರೆ ಪರ್ಫೆಕ್ಟ್ ಆದರೆ so definitely will get I think 28 to 30 marks. ಅಂದರೆ ಈ ಒಂದು 10 ಟಾಪಿಕ್ಗಳನ್ನು, ಎಷ್ಟು ಟಾಪಿಕ್ಗಳನ್ನು, 10 ಟಾಪಿಕ್ಗಳನ್ನು ನೀವು ಪರ್ಫೆಕ್ಟ್ ಆದ್ರಿ ಅಂತಂದರೆ ಸೊ ಏನಾಗುತ್ತೆ ಅಂತ ಕೇಳೋದಾದರೆ ಇಲ್ಲಿ 10 ಟಾಪಿಕ್ಗಳಿಂದ ನಿಮಗೆ 14ರಿಂದ 15 ಪ್ರಶ್ನೆಗಳು ಬರುತ್ತೆ. ಇದು ಗೊತ್ತಿರಬೇಕು. 14ರಿಂದ 15 ಪ್ರಶ್ನೆಗಳು ಇದೇ ಟಾಪಿಕ್ನಿಂದನೇ ಬರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕು. ಸೊ ಇಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡುವಂಥ ಸಂದರ್ಭದಲ್ಲಿ ಇಲ್ಲಿ ನೋಡಿ, ಪ್ರಾಫಿಟ್ ಆ್ಯಂಡ್ ಲಾಸ್ ಎನ್ನುವಂಥ ಟಾಪಿಕ್ನಲ್ಲಿ 3 ಪ್ರಶ್ನೆಗಳು, ಪರ್ಸೆಂಟೇಜ್ ಎನ್ನುವಂಥ ಒಂದು ಟಾಪಿಕ್ನಿಂದ ಇಲ್ಲಿ ಕೂಡ 3 ಪ್ರಶ್ನೆಗಳು, ಟೈಮ್ ಆ್ಯಂಡ್ ವರ್ಕ್ನಿಂದ 2 ಪ್ರಶ್ನೆಗಳು, ರೇಷಿಯೋ ಆ್ಯಂಡ್ ಪ್ರಪೋರ್ಷನಿಂದ 2 ಪ್ರಶ್ನೆಗಳು, ಟೈಮ್ ಸ್ಪೀಡ್ ಡಿಸ್ಟೆನ್ಸ್ನಿಂದ 2 ಪ್ರಶ್ನೆಗಳು, ಮೆನ್ಸುರೇಷನ್ನಿಂದ 2 ಪ್ರಶ್ನೆಗಳು, ಹೌದಾ? ಹಾಗೆಯೇ ಡಿಸ್ಕೌಂಟ್ನಿಂದ ನೋಡ್ರಿ, ಇಲ್ಲೇ ನೋಡ್ರಿ 3, 6, 8, 10, 12, 14 ಇಲ್ಲೇ ಆಯಿತು ಬಂಧುಗಳೇ, ಇಲ್ಲೇ ಆಯಿತು. ಆದ್ದರಿಂದ ಇಲ್ಲಿ ಡಿಸ್ಕೌಂಟ್ನಿಂದ 2 ಪ್ರಶ್ನೆಗಳು, ಎವರೇಜ್ನಿಂದ 2 ಪ್ರಶ್ನೆಗಳು, ಸಿಂಪ್ಲಿಫಿಕೇಷನಿಂದ 2 ಪ್ರಶ್ನೆಗಳು, ಕಂಪೌಂಡ್ ಇಂಟ್ರೆಸ್ಟ್ ಮತ್ತು ಸಿಂಪಲ್ ಇಂಟ್ರೆಸ್ಟ್ನಿಂದ 2 ಪ್ರಶ್ನೆಗಳು. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಬ್ಬರಿಗೆ ಇದರಿಂದ ಕೆಲವೊಂದು ಟಾಪಿಕ್ಗಳು ಬರೋದಿಲ್ಲ. ಆದ್ದರಿಂದ ಆನ್ ಎವರೇಜ್ ಆಗಿ ನೀವು ಏನು ಮಾಡ್ಬೋದು, ಈ 10 ಟಾಪಿಕ್ನಿಂದ 14 ಒಂದು ಪ್ರಶ್ನೆಗಳನ್ನು ಏನು ಮಾಡ್ಬೋದು, ನೀವು ಅಟೆಂಪ್ಟ್ ಮಾಡ್ಬೋದು ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ, ಹೌದಾ? ಅರ್ಥ ಆಯ್ತು? 14 ಪ್ರಶ್ನೆಗಳು. ಸೊ 14 ಅಥವಾ 15 ಪ್ರಶ್ನೆಗಳು ಅಂದಾಗ ಸೊ 15 ಎರಡಲೇ 30 ಅಂಕಗಳನ್ನು ನೀವು ಏನು ಮಾಡ್ಕೊಳ್ಳಬಹುದು, ತೆಗೆದುಕೊಳ್ಳಬಹುದು, ಹೌದಾ? 30 ಅಂಕಗಳನ್ನು ತೆಗೆದುಕೊಳ್ಳಬಹುದು. ಇದು ನಿಮ್ಗೆ ಗೊತ್ತಿರಲ್ಲ. ಅಂದರೆ ಇಲ್ಲಿ ಕೆಲವೊಬ್ರಿಗೆ ಏನಾಗೋದಿಲ್ಲ ಅಂತಂದರೆ ಕೆಲವೊಂದು ಟಾಪಿಕ್ಗಳೇ ಬರೋದಿಲ್ಲ.
ಆ ರೀತಿಯಾಗಿ ನಾನು ಹೇಳ್ತಾ ಇದ್ದೀನಿ. ಆದ್ದರಿಂದ ಇಷ್ಟು ಟಾಪಿಕನ್ನು ನೀವು ಕಂಪಲ್ಸರಿ ಮಾಡಲೇಬೇಕು. ಇಷ್ಟು ಮಾಡಿದರೆ 14ರಿಂದ 15 ಪ್ರಶ್ನೆಗಳಿಗೆ ನೀವು ಆನ್ಸರನ್ನು ಕೊಡ್ತೀರಾ ಅಂಥೇಳಿ ಗಮನದಲ್ಲಿ ಇಟ್ಕೊಳ್ಬೇಕು. ಆದ್ದರಿಂದ ಈ ಒಂದು 10 ಟಾಪಿಕ್ಗಳನ್ನು ಯಾವುದೇ ಕಾರಣಕ್ಕೂ ನೀವೇನು ಮಾಡುವಂತಿಲ್ಲ, ನೆಗ್ಲೆಕ್ಟ್ ಮಾಡುವಂತಿಲ್ಲ. ಎಸ್, ನೆಗ್ಲೆಕ್ಟ್ ಮಾಡುವಂತಿಲ್ಲ. ಇನ್ನು ಇವುಗಳನ್ನು ಹೊರತುಪಡಿಸಿದಾಗ ನೆಕ್ಸ್ಟು ಯಾವುದು LCM and HCFನಿಂದ 120 ಪ್ರಶ್ನೆಗಳು ಬಂದಿದೆ. ಎಲ್ಲಿ ಅಂತ ಕೇಳಿದರೆ LCM ಮತ್ತು HCFನಿಂದ 2023-24ರಲ್ಲಿ 120 ಪ್ರಶ್ನೆಗಳು ಬಂದಿದೆ. ನೀವು ಈ ಚಾಪ್ಟರ್ನ ಇದಕ್ಕೆ ಕೂಡಿಸಿಕೊಂಡಾಗ ಡೆಫಿನೆಟ್ಲಿ 15 ಪ್ರಶ್ನೆಗಳನ್ನು ನೀವೇನು ಮಾಡ್ತೀರಿ, ಅಟೆಂಪ್ಟ್ ಮಾಡ್ತೀರಿ ಅಂತ ನೆನಪಿರಬೇಕು, 15. ಇನ್ನು ನೆಕ್ಸ್ಟ್ ಬರುವಂಥದ್ದು ನಂಬರ್ ಸಿಸ್ಟಮ್ ಅಂತ ನೋಡ್ತಾ ಇದ್ದೀವಿ. 69 ಪ್ರಶ್ನೆಗಳು ಬಂದಿದೆ 2023 ಮತ್ತು 24ರಲ್ಲಿ ನಂಬರ್ ಸಿಸ್ಟಮು. Then ಇದು ಈಸಿಯಾಗಿರುತ್ತೆ. Then next ಯಾವುದು ಬರುವಂಥದ್ದು, ಎಸ್, ನೆಕ್ಸ್ಟ್ ಬರುವಂಥದ್ದು ವೇಟ್ ಮಾಡಿ. ಎಸ್, ನೆಕ್ಸ್ಟ್ ಬರುವಂಥದ್ದು ಮಿಕ್ಸ್ಚರ್ ಆ್ಯಂಡ್ ಅಲಿಗೇಷನ್. ಇಲ್ಲಿಂದ 2023-24ರಲ್ಲಿ 36 ಪ್ರಶ್ನೆ ಮಿಶ್ರಣಗಳು ಅಂತ ಹೇಳಿ 36 ಪ್ರಶ್ನೆಗಳು ಬಂದಿದೆ. ಹಾಗೆಯೇ ಬೋಟ್ಸ್ ಆ್ಯಂಡ್ ಸ್ಟ್ರೀಮ್ಸ್ ಅಥವಾ ಪ್ರವಾಹ ಮತ್ತು ತೊಟ್ಟಿ ಎನ್ನುವಂಥ ಟಾಪಿಕ್ನ ಮೇಲೆ ಸುಮಾರು 24 ಪ್ರಶ್ನೆಗಳು ಬಂದಿದೆ. ಜಿಯೋಮೆಟ್ರಿ ಮೇಲೆ, ಹೌದಾ, ಜಿಯೋಮೆಟ್ರಿ ಮೇಲೆ ಸುಮಾರು ಎಷ್ಟು ಅಂತ ನೋಡಿದಾಗ ಅದು 310 ಆಗಿದೆ, ರಾಂಗ್, ಅದು 310 ಪ್ರಶ್ನೆಗಳು ಬಂದಿಲ್ಲ. ಜಿಯೋಮೆಟ್ರಿ ಮೇಲೆ ಎಷ್ಟು ಪ್ರಶ್ನೆ ಬಂದಿದೆ ಅಂತ ನೋಡ್ತಾ ಇದ್ದೀನಿ, ವೇಟ್ ಮಾಡಿ. ಜಿಯೋಮೆಟ್ರಿ ಮೇಲೆ ಕೇವಲ 6 ಪ್ರಶ್ನೆಗಳು ಬಂದಿದೆ. ಎಷ್ಟು? ಕೇವಲ 6 ಪ್ರಶ್ನೆಗಳು ಜಿಯೋಮೆಟ್ರಿ ಮೇಲೆ ಬಂದಿದೆ 2023-24ರಲ್ಲಿ. Then ಅದಾದಮೇಲೆ ಪಾರ್ಟ್ನರ್ಶಿಪ್ನ ಮೇಲೆ 6 ಪ್ರಶ್ನೆಗಳು. ಆ್ಯಂಡ್ ನೆಕ್ಸ್ಟ್ ಬರುವಂಥದ್ದು ಅಲ್ಜೆಬ್ರಾ. ಅಲ್ಜೆಬ್ರಾ ಮೇಲೆ 310 ಬಂದಿಲ್ಲ, ಇಲ್ಲಿ ಕೇವಲ ಒಂದೇ ಒಂದು ಪ್ರಶ್ನೆ ಬಂದಿದೆ. ಅಲ್ಜೆಬ್ರಾ ಮೇಲೆ ಕೇವಲ ಒಂದೇ ಒಂದು ಪ್ರಶ್ನೆ ಬಂದಿದೆ 2023-24. So next pipe and cistern ಮೇಲೆ ಕೂಡ ಒಂದೇ ಒಂದು ಪ್ರಶ್ನೆ ಬಂದಿದೆ. ಆದ್ದರಿಂದ ತಾವೇನು ಮಾಡಬೇಕು ಅಂತ ನೋಡಿದಾಗ ಈ ಟಾಪಿಕ್ಗಳನ್ನು ನೀವೇನು ಮಾಡೋ, ಅದರಲ್ಲಿ ಯಾವುದು ನೀವು ಜಾಮಿಟ್ರಿ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, ಅಲ್ಜೆಬ್ರಾ ಆಗಿರ್ಬೋದು, ಜೊತೆಗೆ ಪೈಪ್ ಅಂಡ್ ಸಿಸ್ಟರ್ನ್ ಆಗಿರ್ಬೋದು, ಇವುಗಳನ್ನು ಕಡಿಮೆ ಪ್ರಮಾಣದಲ್ಲಿ ನೀವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಇವುಗಳನ್ನೇ ಸಾಕಷ್ಟು ನೀವು ಪ್ರಾಕ್ಟೀಸ್ ಮಾಡಿದ್ರು ಕೂಡ ಅದು ವ್ಯರ್ಥ ಆಗುತ್ತೆ. ಆ್ಯಂಡ್ ಜೊತೆಗೆ ಈ LCM, HCF ಮತ್ತು ನಂಬರ್ ಸಿಸ್ಟಮನ್ನು ಇಲ್ಲಿ ಹಿಡಿದುಕೊಂಡಾಗ ಎಷ್ಟಾಗುತ್ತೆ, 12 ಟಾಪಿಕ್ ಆಗುತ್ತೆ ಬಂಧುಗಳೇ. ಯಾರು ಈ 12 ಟಾಪಿಕ್ ನೋಡಿ, LCM, HCF ಮತ್ತು ನಂಬರ್ ಸಿಸ್ಟಮನ್ನು ಹಿಡ್ಕೊಂಡು ಈ ಸೆಕ್ಷನಲ್ಲಿ ನಾವು ಹಾಕೊಂಡ್ರೆ 12 ಟಾಪಿಕ್ ಆಗುತ್ತೆ ಟೋಟಲು. 12 ಟಾಪಿಕನ್ನು ಯಾರು ಮಾಡ್ತೀರಾ, ಸೊ ಅವ್ರು ಏನು ಮಾಡ್ಬೋದು ಅಂತ ನೋಡಿದಾಗ ಮಿನಿಮಮ್ ಈ 12 ಟಾಪಿಕ್ನಿಂದ ನೀವು ಎಷ್ಟು ಅಂತಂದರೆ 17 ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡ್ಬೋದಾಗತ್ತೆ. 17 ಪ್ರಶ್ನೆಗೆ ಆನ್ಸರನ್ನು ಮಾಡ್ಬೋದಾಗತ್ತೆ, ಅಥವಾ 18 ಕೂಡ ಮಾಡಬಹುದು, 18 ಕೂಡ ಮಾಡಬಹುದು ಕೆಲವೊಂದು ಶಿಫ್ಟ್ನವರು ಅಂತ ನೋಡ್ತಾ ಇದ್ವಿ. ಇನ್ನು ಔಟ್ ಆಫ್ ಔಟ್ ಮಾಡ್ಕೋಬೇಕು ಅಂತ ಅಂದಾಗ ನೀವೇನು ಮಾಡ್ಬೋದು ಅಂತ ನೋಡಿದಾಗ ಈ mixture and alligation, boat and streams, partnership, algebra, pipe and cistern, geometry ಇವೆಲ್ಲ ಟಾಪಿಕ್ಗಳನ್ನು ಇದರೊಳಗೆ ಸೇರಿಸಬೇಕಾಗತ್ತೆ. ಒಟ್ಟು 18 ಟಾಪಿಕ್ಗಳನ್ನು ಮಾಡಿದರೆ ಎಷ್ಟಾಗುತ್ತೆ, 20 ಪ್ರಶ್ನೆಗಳು ಬರುತ್ತೆ.
ಆದರೆ ಈ 12 ಟಾಪಿಕ್ಗಳನ್ನು ಮಾಡಿದರೆ ಎಷ್ಟು 17ರಿಂದ 18 ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಆದ್ದರಿಂದ ನೀವೇನು ಮಾಡಬೇಕು, ಸ್ಮಾರ್ಟ್ ಸ್ಟಡಿ ಮಾಡಬೇಕು. ಯಾವ ಟಾಪಿಕ್ಗೆ ಅತಿ ಹೆಚ್ಚಿನ ಸಮಯವನ್ನು ಕೊಡಬೇಕು ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಯಾವ ಟಾಪಿಕ್ ನೀವು ಕೊಡಬೇಕಂತ ನೋಡಿದಾಗ profit and loss, percentage, then ಇದೇ ಒಂದು ಸೆಕ್ಟರ್ಗೆ ಬರುವಂಥ ಎವರೇಜ್, ಇವು ಮೂರು ಒಂದೇ ಕಡೆ ಇಟ್ಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ಪ್ರಾಫಿಟ್ ಆ್ಯಂಡ್ ಲಾಸ್, ಪರ್ಸೆಂಟೇಜ್ ಮತ್ತು average. Then time and work and time speed distance, ಇದನ್ನು ಒಂದು ಕಡೆ ಇಟ್ಕೊಂಡು ಏನು ಮಾಡಿ ನೀವು ಪ್ರಾಕ್ಟೀಸನ್ನು ಮಾಡಿ. ಹಾಗೆಯೇ ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ತಗೊಳ್ಳಿ. ಜೊತೆಗೆ ಏನು ಮಾಡ್ಬೇಕಂತ ನೋಡಿದಾಗ ಯಾವುದು ಸಿಂಪ್ಲಿಫಿಕೇಶನ್ ಮತ್ತು LCM, HCF ಮತ್ತು ನಂಬರ್ ಸಿಸ್ಟಮ್, ಇವೆಲ್ಲ ಒಂದೇ ಕಡೆ ಹಾಕೊಂಡು ಅಧ್ಯಯನವನ್ನು ಮಾಡ್ಬೋದು. Then ಇನ್ನೊಂದು ಯಾವುದು ಅಂತ ನೋಡಿದಾಗ ಡಿಸ್ಕೌಂಟ್, ಯಾವುದು ಡಿಸ್ಕೌಂಟ್ ಜೊತೆಗೆ ಮೆನ್ಸುರೇಷನ್. ಸೊ ಇಷ್ಟು ಟಾಪಿಕ್ಗಳನ್ನು ಅಂದರೆ ಒಟ್ಟು 12 ಟಾಪಿಕ್ಗಳನ್ನು ನೀವೇನಾದರೂ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿಯೂ ಏನಾಗುತ್ತೆ, ಜಾಬ್ ನಿಮ್ದಾಗತ್ತೆ. ನೆನಪಲ್ಲಿ ಇಟ್ಕೊಳ್ಬೇಕು. ದಯವಿಟ್ಟು ಯಾವುದೇ ಕಾರಣಕ್ಕೂ ಏನು ಮಾಡಬಾರ್ದು ಅಂತಂದರೆ ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಇಷ್ಟು ನೀವೇನಾದರೂ ಮಾಡಿದರೆ ಸುಮಾರು 17ರಿಂದ 18 ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ಬೋದು, ಅಥವಾ 20ಕ್ಕೆ 20 ಕೂಡ ಮಾಡ್ಬೋದು. 12 ಟಾಪಿಕನ್ನು ಮಾಡಿದಾಗ ಕೆಲವೊಂದು ಬಾರಿ 20ಕ್ಕೆ 20 ಕೂಡ ಪ್ರಶ್ನೆಗಳನ್ನು ನೀವು ಅಟೆಂಪ್ಟ್ ಮಾಡಬಹುದಾಗತ್ತೆ. ಅದರಿಂದ ಇದು ತುಂಬಾ ಸರಳವಾಗಿರತಕ್ಕಂಥದ್ದು ಅಂತ ಹೇಳಿ ನಾನು ನಿಮ್ಗೆ ಏನು ಮಾಡ್ತಾ ಇದ್ದೀನಿ, ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೆ ಏನು ಮಾಡಬಾರ್ದು, ಟೈಮನ್ನು ವೇಸ್ಟ್ ಮಾಡಬಾರ್ದು. ಸೊ ಇಲ್ಲಿ ನಿಮಗೂ ಏನಪ್ಪ ಅಂತ ಕೇಳಿದರೆ ಯಾವ ರೀತಿಯಾಗಿ ನಾವು ಟೈಮನ್ನು ಹಾಕೊಳ್ಬೇಕು, ಯಾವ ರೀತಿಯಾಗಿ ಓದಬೇಕು, ಸೊ ಏನನ್ನ ಓದಬೇಕು ಅಂತ ಹೇಳಿ ನೋಡಿದಾಗ ಬಂಧುಗಳೇ ನೀವೇನು ಮಾಡಬೇಕು, 2023 ಪ್ಲಸ್ 2024 ಜೊತೆಗೆ ಇದಕ್ಕಿಂತ ಮುಂಚೆ ಸಿಕ್ಕಿದ್ರೆ 2019 ಅಥವಾ 21, 22 ಸಿಕ್ಕಿದ್ರು ಕೂಡ ಮಾಡ್ಬೋದು. ಬಟ್ ಈ 2 ವರ್ಷದ ಪ್ರಶ್ನೆ ಪತ್ರಿಕೆಗಳು ಜೊತೆಗೆ ನಿನ್ನೆ ಅಥವಾ ಮೊನ್ನೆ ನಿನ್ನೆ ಬಂದಿರತಕ್ಕಂಥ ಯಾವುದು SSC MTS 2024ರ ಒಂದು ಏನು ಇದು ಪ್ರಶ್ನೆ ಪತ್ರಿಕೆಗಳು ಡೌನ್ಲೋಡ್ ಆಗಿದೆ, ಅವುಗಳನ್ನ ಕೂಡ ತೆಗೆದುಕೊಳ್ಬೇಕು. ಜೊತೆಗೆ ಯಾವುದೇ SSC CGLನ ಪ್ರಶ್ನೆ ಪತ್ರಿಕೆಗಳು CGL, ಹೌದಾ, ಅದರಲ್ಲಿ ಇವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೀವೇನು ಮಾಡಬೇಕು ಅಂತ ಹೇಳಿ ನೋಡಿದಾಗ ಇವೆಲ್ಲ ಪ್ರಶ್ನೆ ಮಿನಿಮಮ್ ಎಷ್ಟು 50 ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಬೇಕಾಗತ್ತೆ. ಎಷ್ಟು 50 ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಿದರೆ ಸಾಕು. ಬಟ್ ಇಲ್ಲಿ ಒಂದೇನು ಅಂತ ಕೇಳಿದರೆ ನಿಮ್ಗೆ 50 ಪ್ರಶ್ನೆ ಪತ್ರಿಕೆಗಳನ್ನು ಸಾಕಷ್ಟು ಜನ ಏನು ಮಾಡಿರ್ತಾರೆ, ಅವರವ್ರ ಯೂಟ್ಯೂಬ್ ಚಾನಲ್ಗಳಲ್ಲಿ ಸಾಲ್ವ್ ಮಾಡಿರ್ತಾರೆ ಆಲ್ರೆಡಿ. ಆ್ಯಂಡ್ ಇನ್ನೊಂದೇನು ಅಂತ ಕೇಳಿದರೆ ಅಲ್ಲಿ ಹೇಗೆ ಅಂತಂದರೆ ಅಲ್ಲಿ ಒಂದು ಪ್ರಶ್ನೆ ಪತ್ರಿಕೆನ ಇಟ್ಕೊಂಡು 20 ಪ್ರಶ್ನೆಗಳನ್ನು ಅವ್ರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಸಾಲ್ವ್ ಮಾಡ್ತಾರೆ. ಅಲ್ಲಿ ಏನಾಗೋದಿಲ್ಲ, ನಿಮಗೆ ನಿಖರವಾಗಿ ಏನಾಗೋದಿಲ್ಲ ಅಂತಾರೆ ಮಾಹಿತಿ ಸಿಗೋದಿಲ್ಲ. ಆದ್ದರಿಂದ ನೀವೇನು ಮಾಡ್ಬೇಕಂತ ನೋಡಿದಾಗ ಈಗ 2024ರಲ್ಲಿ ಏನು ಒಟ್ಟು ಪ್ರಶ್ನೆ ಪತ್ರಿಕೆಗಳು 52 ಶಿಫ್ಟ್ ಎಕ್ಸಾಮ್ ನಡೆದವಲ್ಲ, 52 ಶಿಫ್ಟ್ನಿಂದ ಎಷ್ಟು ಅಂತ ನೋಡಿದಾಗ ಫಾರ್ ಎಕ್ಸಾಂಪಲ್ ಇಲ್ಲಿ 52 ಶಿಫ್ಟ್ನಿಂದ ಯಾವ ಟಾಪಿಕ್ ತೆಗೆದುಕೊಳ್ಳೋಣ? ಈಗ ಪರ್ಸೆಂಟೇಜ್ ತೆಗೆದುಕೊಳ್ಳೋಣ, ಹೌದಾ? Percentage, sorry, profit and loss ತೆಗೆದುಕೊಳ್ಳೋಣ. 52 ಶಿಫ್ಟ್ನಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ಸಂಬಂಧಪಟ್ಟಂತೆ 134 ಪ್ರಶ್ನೆಗಳು ಬಂದಿದೆ. ಹಾಗೆಯೇ 2023ರಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ಸಂಬಂಧಪಟ್ಟಂತೆ 176 ಪ್ರಶ್ನೆಗಳು ಬಂದಿದೆ. ಸೊ ಈ ಎರಡನ್ನ ಸೇರಿಸಿದಾಗ 310. ಇದು ಒಂದೇ ಟಾಪಿಕ್ನಿಂದ, ಯಾವ ಟಾಪಿಕ್ನಿಂದ? ಪ್ರಾಫಿಟ್ ಆ್ಯಂಡ್ ಲಾಸ್ ಅನ್ನುವಂಥ ಒಂದು ಟಾಪಿಕ್ನಿಂದ. ನೋಡಿ, ಈ ರೀತಿಯಾಗಿ ನೀವು ಚಾಪ್ಟರ್ ವೈಸ್ ಏನು ಮಾಡಬೇಕು, ಸಾಲ್ವನ್ನು ಮಾಡಬೇಕಾಗತ್ತೆ. ಇದು ನೆನಪಲ್ಲಿ ಇಟ್ಕೊಳ್ಬೇಕು. ಚಾಪ್ಟರ್ ವೈಸ್ ನೀವು ಏನು ಮಾಡಬೇಕು, ಸಾಲ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು 2 ತಿಂಗಳ ಸಮಯ ಇದೆ. ಆ 2 ತಿಂಗಳಲ್ಲಿ ನೀವೇನು ಮಾಡ್ಬೇಕಂತಂದ್ರೆ ಮ್ಯಾಥ್ಸ್ನಿಂದ ಈ 310 ಏನೈತಲ್ಲ, 310 ಪ್ರಶ್ನೆಗಳು ಆಗದೆ ಹೋದರೂ ಕೂಡ ಇದರಲ್ಲಿ ಸುಮಾರು 150 ಪ್ರಶ್ನೆಗಳನ್ನು ಒಂದು 3 ಟೈಮ್ 3 ಟೈಮ್ ಸಾಲ್ವ್ ಮಾಡಬೇಕಾಗತ್ತೆ. 3 ಟೈಮ್ 3 ಟೈಮ್ ಏನು ಮಾಡಬೇಕು, 310 ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕು. ಇದೇ ರೀತಿಯಾಗಿ ಏನು ಮಾಡಬೇಕು, ಉಳಿದಿರತಕ್ಕಂಥ ಒಂದು ಚಾಪ್ಟರ್ಗಳಿಂದ ಕೂಡ ನೀವೇನು ಮಾಡಬೇಕು, ಅದರ ಅರ್ಧ ಪ್ರಶ್ನೆಗಳು ಬಂದಿರತಕ್ಕಂಥದ್ದು ಅರ್ಧ ಏನು ಮಾಡಿದರೆ ಸಾಲ್ವ್ ಮಾಡಿದರೆ ಡೆಫಿನೆಟ್ಲಿ ಏನು ಮಾಡ್ತೀರಾ ಅಂತಂದರೆ ಎಕ್ಸಾಮನ್ನು ನೀವು ಪಾಸ್ ಮಾಡ್ಬೋದು. ಅದರಲ್ಲಿ ಯಾವುದೇ ಮುಲಾಜಿಲ್ಲದೆ ಮ್ಯಾಥ್ಸ್ನಲ್ಲಿನ 18 ಪ್ರಶ್ನೆಗಳಿಗೆ ಏನು ಮಾಡ್ಬೋದು, ಆನ್ಸರನ್ನು ಮಾಡ್ಬೋದಾಗತ್ತೆ. ಸರ್, ಹಾಗಾದರೆ ಇಲ್ಲಿ ಎಲ್ಲ ಜನರು ಸಾಕಷ್ಟು ಜನ ನಾವು ನೋಡ್ತಾ ಇದ್ದೀವಿ, ಇವತ್ತು ಯೂಟ್ಯೂಬ್ನಲ್ಲಿ ಟ್ರೆಂಡ್ ಇದೆ. ಸೊ ಅಲ್ಲಿ ಏನು ಮಾಡ್ತಾರೆ ಅಂತ ನೋಡಿದಾಗ ತುಂಬಾ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ತೆಗೆದುಕೊಂಡು ಸಾಲ್ವ್ ಮಾಡ್ತಾ ಇರ್ತಾರೆ. ಸೊ ನೆನಪಲ್ಲಿ ಇಟ್ಕೊಳ್ಬೇಕು. ನಾನು ಯಾರನ್ನು ಕೂಡ ಇಲ್ಲಿ ಬ್ಲೇಮ್ ಮಾಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬಾರ್ದು ಯಾರು ಕೂಡ. ಸೊ ನೀವು ನೋಡಿ, ಅದರಲ್ಲಿ 5 ಪ್ರಶ್ನೆಗಳನ್ನ ಮಾತ್ರ ಎತ್ಕೊಂಡು ಬಂದು ನಿಮ್ಗೆ ಏನ್ ಮಾಡ್ತಿರ್ತಾರೆ, ಯೂಟ್ಯೂಬ್ನಲ್ಲಿ ಸಾಲ್ವ್ ಅನ್ನು ಮಾಡ್ತಿರ್ತಾರೆ. ಸೊ ಅವುಗಳನ್ನ ನೋಡಿ ನಿಮ್ಗೆ ಖುಷಿ ಆಗುತ್ತೆ. ಯಾವುದೋ ಟ್ರಿಕ್ಗಳು ಅಪ್ಲೈ ಆಗ್ತಾ ಇರುತ್ತೆ ಕೆಲವೊಂದು ಪ್ರಶ್ನೆಗಳಿಗೆ, ಅದು ನೋಡಿ ಖುಷಿ ಆಗುತ್ತೆ. ಬಟ್ ನೆನಪಲ್ಲಿ ಇಟ್ಕೊಳ್ಬೇಕು ಏನಂತಂದ್ರೆ, ಸೊ ಎಕ್ಸಾಮ್ನಲ್ಲಿ ಅದು ವರ್ಕ್ ಆಗೋದಿಲ್ಲ. ಸೊ ಲೆಂಗ್ದಿ ಮೆಥಡ್ ಯಾರಿಗೆ ಬರುತ್ತೋ ಅವ್ರು ಮಾತ್ರ ಎಕ್ಸಾಮ್ಗಳನ್ನ ಪಾಸ್ ಮಾಡೋದಕ್ಕೆ ಸಾಧ್ಯ. ಫಸ್ಟ್ ಲೆಂಗ್ದಿ ಮೆಥಡ್ ಬರಬೇಕು, ಆಮೇಲೆ ಶಾರ್ಟ್ಕಟ್ ತನ್ನಿಂದ ತಾನಾಗೆ ಬರುತ್ತೆ, ಹೌದಾ? ನೀವೇನಾದ್ರೂ ಶಾರ್ಟ್ಕಟ್ ಮೆಥಡ್ ಬೆನ್ನ ಹತ್ತಿದ್ರಿ ಅಂತಂದ್ರೆ ಸೊ ಶಾರ್ಟ್ಕಟ್ ಆಗೋದಿಲ್ಲ, ಕಟ್ ಆ್ಯಂಡ್ ಶಾರ್ಟ್ ಆಗುತ್ತೆ. ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಏನು ಕಟ್ ಆಗುತ್ತೆ? ಮಾರ್ಕ್ಸ್ ಕಟ್ ಆಗುತ್ತೆ, ಅದು ಶಾರ್ಟ್ ಆಗುತ್ತೆ ನಿಮ್ಗೆ ಬರುವಂಥ ಮಾರ್ಕ್ಸ್ಗಳು. ಆದ್ದರಿಂದ ಶಾರ್ಟ್ಕಟ್ ಮೆಥಡ್ ಐತಲ್ಲ, ಯಾವುದೋ ಶಾರ್ಟ್ಕಟ್ ಮೆಥಡ್ ಅದನ್ನು ಬಿಟ್ಟು ಬಿಡಿ. ಏನು ಮಾಡಬೇಕು, ಚಾಪ್ಟರ್ ವೈಸ್ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಕೊಳ್ಬೇಕಾಗತ್ತೆ. ಸರ್, ಚಾಪ್ಟರ್ ವೈಸ್ ಪ್ರಶ್ನೆಗಳನ್ನ ಎಲ್ಲಿ ನಾವು ಸಾಲ್ವ್ ಮಾಡ್ಕೊಳ್ಬೇಕು? ಸರ್, ಎಲ್ಲಿ ಯಾರು ಸಾಲ್ವ್ ಮಾಡ್ಕೊಡ್ತಾರೆ? ಸೊ ನಮ್ಗೆ ಆನ್ಸರ್ ಗೊತ್ತಾಗೋದಿಲ್ಲ, ಬುಕ್ಸ್ ನೋಡಿದ್ರೆ ನಮ್ಗೆ ಆನ್ಸರ್ ಗೊತ್ತಾಗೋದಿಲ್ಲ ಅಂತ ಹೇಳಿ ಅನ್ಕೊಂಡಾಗ, ಸೊ ನಿಮಗೆ ಇದು ಒಂದು ದೊಡ್ಡ ಒಂದು ಸುವರ್ಣ ಅವಕಾಶ ಏನು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಒಂದು ದೊಡ್ಡ ಸುವರ್ಣ ಅವಕಾಶ ಏನು ಅಂತ ಕೇಳಿದಾಗ, ನಮ್ಮ ಒಂದು JOBBOOK ACADEMY Belagavi ಅಂತ ಹೇಳಿ ಒಂದು ಏನಿದೆ ಆ್ಯಪ್ ಇದೆ. ನೀವು ಪ್ಲೇಸ್ಟೋರ್ಗೆ ಹೋಗಿ ಏನು ಮಾಡ್ಬೋದು ಅಂತ ಕೇಳಿದ್ರೆ, JOBBOOK ACADEMY Belagavi ಅಂತ ಹೇಳಿ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಇವತ್ತಿನಿಂದ ಅಂದ್ರೆ 1/12 ಡಿಸೆಂಬರ್ 1ನೇ ತಾರೀಕಿನಿಂದ ಪ್ರತಿ ಚಾಪ್ಟರ್ನ ಮೇಲೆ ಎಷ್ಟು ಪ್ರಶ್ನೆಗಳಾಗಿದಾವಲ್ಲ 2023-24 ಎಲ್ಲ ಪ್ರಶ್ನೆಗಳಿಗೆ ನಾನೇನು ಮಾಡ್ತಾ ಇದ್ದೀನಿ ಅಂತಂದ್ರೆ ಲೆವೆಲ್ ವೈಸ್ ಆನ್ಸರನ್ನು ಮಾಡ್ತಾ ಇದ್ದೀನಿ. ಲೆವೆಲ್ ವೈಸ್ ಆನ್ಸರನ್ನು ಮಾಡ್ತಾ ಇದ್ದೀನಿ. ಇದು ಕೇವಲ ನಿಮಗೆ ಎಷ್ಟು ರೂಪಾಯಿ ಅಂತ ಕೇಳಿದರೆ ಜಸ್ಟ್ 450 ರೂಪಾಯಿಗಳಿಗೆ ಸಿಗುತ್ತೆ. ಬ್ರಹ್ಮಾಸ್ತ್ರ ಎನ್ನುವಂಥ ಒಂದು ಏನಿದೆ ಅಂತ ಕೇಳಿದ್ರೆ ಒಂದು ಬ್ಯಾಚ್ ಅನ್ನು ಅನೌನ್ಸ್ ಮಾಡಿದ್ದೇನೆ. ಅದೇ ಬ್ರಹ್ಮಾಸ್ತ್ರ ಎನ್ನುವಂಥ ಒಂದು ಬ್ಯಾಚ್ನಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಎಲ್ಲ ಸೆಕ್ಷನ್ಗಳು ನಿಮ್ಗೆ ಸಿಗುತ್ತೆ. ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಜೊತೆಗೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಬೇರೆ ಒಂದು ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೀನಿ. ಬಟ್ ಇವಾಗ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಕೇವಲ 450 ರೂಪಾಯಿಗಳಲ್ಲಿ ನಿಮ್ಗೆ ಏನು ಸಿಗುತ್ತೆ ಅಂತ ಕೇಳಿದರೆ, ಸುಮಾರು 18 ಟಾಪಿಕ್ನ 2023, 2024, ಹೌದಾ, 2023 ಮತ್ತು 2024ರಲ್ಲಿ ಬಂದಿರತಕ್ಕಂಥ ಒಟ್ಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿಕೊಡ್ತಾ ಇದ್ದೀನಿ. 24ರಲ್ಲಿ ಬಂದಿರತಕ್ಕಂಥ ಎಲ್ಲ ಟಾಪಿಕ್ನ ಮೇಲಿನ ಎಲ್ಲ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಇದ್ದೀನಿ, ಹೌದಾ? ಇದರ ಜೊತೆಗೆ PDF ನೋಟ್ಸನ್ನು ಒದಗಿಸ್ತಾ ಇದ್ದೀನಿ. ಇದು ನಿಮ್ಗೆ ನೆನಪಲ್ಲಿ ಇರಬೇಕು. PDF ನೋಟ್ಸನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ಹಾಗೇನೆ ನನ್ನ ಮ್ಯಾಥ್ಸ್ ಅಡ್ಡ ಎನ್ನುವಂಥ ಒಂದು ಯೂಟ್ಯೂಬ್ ಚಾನಲಲ್ಲಿ ಏನು ಮಾಡ್ತಾ ಇದ್ದೀನಿ, ಕ್ಲಾಸ್ಗಳನ್ನು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀನಿ. JOBBOOK ACADEMY Belagavi ಅನ್ನುವಂಥ ಯೂಟ್ಯೂಬ್ ಚಾನಲಲ್ಲಿ GK ಹಾಗೂ ರೀಸನಿಂಗ್ಗೆ ಸಂಬಂಧಪಟ್ಟಂತೆ ಒಂದು ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇನ್ನು ಇಂಗ್ಲೀಷ್ ಕ್ಲಾಸ್ಗಳನ್ನು ಕೂಡ ಇಂಗ್ಲೀಷ್ ಅಡ್ಡ ಅನ್ನುವಂಥ ಒಂದು ಚಾನಲ್ನಲ್ಲಿ ಇಂಗ್ಲೀಷ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. ಆದ್ದರಿಂದ ತಾವು ಅದ್ರ ಕೂಡ ಬೆನಿಫಿಟನ್ನು ಪಡ್ಕೊಳ್ಬಹುದು. ಜೊತೆಗೆ ಈ ಒಂದು ಬ್ರಹ್ಮಾಸ್ತ್ರ ಎನ್ನುವಂಥ ಒಂದು ಏನಾದರೂ ನಿಮಗೆ ಕೋರ್ಸ್ ನೀಡಿತ್ತು ಅಂತಂದರೆ ನೀವೇನು ಮಾಡಬೇಕು ಅಂತ ನೋಡಿದಾಗ, ಎಸ್, ನಮ್ಮ ಒಂದು JOBBOOK ACADEMY ಅನ್ನುವಂಥ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ರಿ, ಅದನ್ನು ಪರ್ಚೇಸ್ ಮಾಡಿ, ಸೊ ಎಕ್ಸಾಮನ್ನು ಪಾಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ಕ್ಲಾಸನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you so much guys.